ಗ್ಯಾಪ್ನ ಫಿಲ್ ಅಪ್ ಮಾಡೋದಕ್ಕೆ ಅಸ್ಲಿ ಕಹಾನಿ ಅಂತ RNI registered magazine ಇದು. ಸೊ ಆಲ್ಮೋಸ್ಟ್ 2 ಇಯರ್ಸ್ ಇಂದ ನಡ್ಸ್ಕೊಂಡ್ ಬಂದಿದ್ದೀವಿ. ಇವಾಗ ಒಂದು ಶೇಪ್ ತಗೊಂಡ್ ಬಂದಿದ್ದೀವಿ. ಸೊ ಇವತ್ತು ಇದನ್ನ ಲಾಂಚ್ ಮಾಡ್ತಾ ಇರೋದು ಕಾರಣ ನಿಮ್ಮ ಮುಂದೆ ನೀವೆಲ್ಲ ನಿಮ್ಮ ಪ್ರೋತ್ಸಾಹ, ನಿಮ್ಮ ಒಂದು ಎಂಕರೇಜ್ಮೆಂಟು ನಮಗೆ ಕೊಡಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ನನ್ನ ಹೆಸರು ಶ್ರೀಕಾಂತ್ ಅಂತ, ಶ್ರೀ ಸ್ಟಾರ್ ಗೋಲ್ಡ್ ಕಂಪ್ನಿಯ ಫೌಂಡರ್. ಇದು 6 ಇಯರ್ಸಿಂದ ಜರ್ನಿ ಸ್ಟಾರ್ಟ್ ಮಾಡ್ಕೊಂಡು ಬಂದಿರೋದು. ಒಂದು ಚಿಕ್ಕದಾಗಿಂದ ನಾವು ಸ್ಟಾರ್ಟ್ ಮಾಡಿ ಇವತ್ತು ಆಲ್ಮೋಸ್ಟ್ 17 ಬ್ರಾಂಚಸ್ನ ಸ್ಥಾಪನೆ ಮಾಡಿದ್ದೀವಿ. ಇನ್ನು ಮುಂದೆ ತುಂಬ ಬ್ರಾಂಚಸ್ನ ತೊಗೊಂಬರ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ನಿಮ್ಮ ಸಹಕಾರ ಹಿಂಗೆ ಇರಲಿ ಅಂತ ನಾನು ಅನ್ಕೊಂಡು ನಾವು ಗೋಲ್ಡ್ನ ಬೈ ಮಾಡ್ತೀವಿ ಇವತ್ತಿನ ಆನ್ಲೈನ್ ಪ್ರೈಸ್ಗೆ. ಮತ್ತು ಎಲ್ಲಾದರೂ ಅಡ ಇಟ್ಟಿದ್ರೆ ನಾವೇ ದುಡ್ಡು ಕೊಟ್ಟು ಬಿಡಿಸಿ ತೊಗೊಂಡ್ಬಿಡ್ತೀವಿ. ಇವತ್ತಿನ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತೀವಿ. ಇವತ್ತಿನ ಕಾರ್ಯಕ್ರಮ ಏನು ಅಂದರೆ, ಇವತ್ತು ಹೊಸ ಆ್ಯಡ್ ಲಾಂಚ್ ಮಾಡಿದ್ದೀವಿ. Sri Star has a new face. ತುಂಬ ಫೇಸ್ಗಳಿತ್ತು ಆಲ್ರೆಡಿ. ಫಸ್ಟು ಸುಧಾರಾಣಿ ಅವರಿದ್ದರು, ಆಮೇಲೆ ಸಿಹಿ ಕಹಿ ಚಂದ್ರು ಅವ್ರು ಬಂದರು, ಆಮೇಲೆ ಮಾಳ್ವಿಕಾ ಅವ್ರು ಬಂದರು, ಆಮೇಲೆ ಭವ್ಯ ಅವರಿದ್ದರು. ಇವಾಗ ನ್ಯೂ ಫೇಸ್ ಆಗಿ ಅಂಜಲಿ ಮೇಡಮ್ನ ತೊಗೊಂಡಿದ್ದೀವಿ. ಸೌತ್ ಇಂಡಿಯಾ ಕಂಪ್ಲೀಟ್ 3 ಲ್ಯಾಂಗ್ವೇಜಸ್ಗೆ, ನ್ಯಾಷನಲ್ ಲ್ಯಾಂಗ್ವೇಜಸ್ಗೆ ಆಗಿ ಕನ್ನಡ ಆಗಿರ್ಬೋದು, ತೆಲುಗು ಆಗಿರ್ಬೋದು, ತಮಿಳ್ ಆಗಿರ್ಬೋದು, ಇದನ್ನು ನೆಕ್ಸ್ಟು ಲೆವೆಲ್ಗೆ ತೊಗೊಂಡು ಹೋಗ್ಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ಸುಮಾರು ಕಂಪ್ನಿಗಳು ಇರ್ಬೋದು ಸರ್, ಆದರೆ ನಮ್ಮದು ಒಂದು ಏನು ಅಂದರೆ ಬೆಸ್ಟ್ ಪ್ರೈಸ್ ಚಾಲೆಂಜ್ ಅಂತ ಅದಕ್ಕೆ ಆ್ಯಡಲ್ಲಿ ನಾವು ಕೊಟ್ಟಿರೋದು. ಎಲ್ಲ ಕಡೆ ಹೋಗಿ ವಿಚಾರಿಸ್ಕೊಂಡು ಇವತ್ತು ತುಂಬ ಆಪ್ಷನ್ಸ್ ಇದೆ ಕಸ್ಟಮರ್ಸ್ಗೆ. ಆ ಕಸ್ಟಮರ್ಸ್ಗೆ ಯಾರು ಜಾಸ್ತಿ ರೇಟ್ ಕೊಡ್ತಾರೋ ಅನ್ನೋದು ಇಂಪಾರ್ಟೆಂಟ್. ಯಾಕಂದರೆ ಕಸ್ಟಮರ್ಗೆ ಬ್ರ್ಯಾಂಡ್ ಬೇಕಾಗಿಲ್ಲ, ಅವ್ರಿಗೆ ಬೇಕಾಗಿರೋದು ಒಂದು ನನ್ನ ಚಿನ್ನಕ್ಕೆ ಯಾರು ಹೈಯೆಸ್ಟ್ ರೇಟ್ ಕೊಡ್ತಾರೆ ಅನ್ನೋದು. ಸೊ ಆ ಕಾರಣಕ್ಕೆ ನಾವು ಹೈಯೆಸ್ಟ್ ರೇಟ್ ಕೊಡ್ತೀವಿ. ಎಲ್ಲ ಕಂಪ್ನೀಸು ಹೋಗಿ ನಮ್ಮ ರೇಟಿಂಗ್ಸ್ ಇದೆ ನಮ್ಮದು 9, ಅದು ಹೆಂಗೆ ಪ್ರೂವ್ ಆಗುತ್ತೆ ಅಂದರೆ ನಮ್ಮದು 4.9 ರೇಟಿಂಗ್ಸ್ ಇದೆ. 3000 ಜನ ಕಸ್ಟಮರ್ಸ್ ನಮಗೆ ರಿವ್ಯೂಸ್ ಕೊಟ್ಟಿದ್ದಾರೆ. ನೀವು ಬೇಕಾದರೆ ಚೆಕ್ ಮಾಡ್ಕೋಬೋದು ಗೂಗಲ್ ರಿವ್ಯೂಸಲ್ಲಿ, ಪ್ಲಸ್ ಜಸ್ಟ್ ಡಯಲಲ್ಲೂ. ಸೊ ಹಾಗಾಗಿ ನಾವು ಸ್ಪೆಷಲ್ ಆಗಿ ನಮ್ಮದು ಬೆನಿಫಿಟ್ಸ್ ಇದೆ, ಅದೊಂದು. ಎರಡನೇ ಬೆನಿಫಿಟ್ಸ್ ಆಗಿ ನಾವು ಯಾವುದೇ ಮತ್ತೆ ನಮ್ಮ ಗ್ರಾಹಕರಿಗೆ 5 ವರ್ಷ ಟೈಮ್ ಕೊಡ್ತೀವಿ. 5 ವರ್ಷದಲ್ಲಿ ಒಂದು ಗೋಲ್ಡ್ ಕಾರ್ಡ್ ಕೊಡ್ತೀವಿ. ಆ ಗೋಲ್ಡ್ ಕಾರ್ಡಲ್ಲಿ ಅವರಿಗೆ ಯಾವುದೇ ಥರ ಮೇಕಿಂಗ್ ಇರಲ್ಲ, ಯಾವುದೇ ಥರ ವೇಸ್ಟೇಜ್ ಇರಲ್ಲ. ಸೊ ಅದು ಒಂದು benefits of the Sri Star Gold card. So ಇದು ಆಲ್ಮೋಸ್ಟ್ 17 ಬ್ರಾಂಚಸ್ ಇದೆ. ಇನ್ನು ತುಂಬ ಬ್ರಾಂಚಸ್ ತೊಗೊಂಬರ್ಬೇಕು ಅಂದ್ಕೊಂಡಿದ್ದೀವಿ ನಿಮ್ಮ ಸಹಕಾರ ಇದೆ.
6th year ಆ್ಯನಿವರ್ಸರಿಗೆ ನಾವುಕ್ಕಿಂತನೂ ನಮ್ಮ ಜೊತೆಗಿರೋ ಎಂಪ್ಲಾಯಿಗಳೇ ಕಾರಣ. ಯಾಕಂದರೆ ನಮ್ಮ ಎಂಪ್ಲಾಯಿಗಳು ಏನು ನಮ್ಮ ಜೊತೆಗೆ ಸೇರಿ ನಮ್ಮ ಎಂಪ್ಲಾಯಿಗಳು ಎಷ್ಟು ನಮ್ಮ ಜೊತೆಗೆ ಸಪೋರ್ಟಿವ್ ಆಗಿ ತೊಗೊತಾ ಇದ್ದಾರೆ, ಆ ಸಪೋರ್ಟಿವ್ಸಿಂದ ನಮ್ಮ 6ನೇ ವರ್ಷನ ಇನ್ನು ಮುಂದೆ ಒಂದು 20 ವರ್ಷವರೆಗೂ, 25ನೇ ವರ್ಷವರೆಗೂ ನಾವು ಸೆಲೆಬ್ರೇಷನ್ ಮಾಡ್ಬೇಕಂತೇಳಿ ನಮ್ಮ ಜೊತೆಗಿರೋ ಎಂಪ್ಲಾಯಿ ಕೂಡ ಸಾಥ್ ಕೊಟ್ಟೆ ಅಂದರೆ ಇನ್ನೂ ನಾವು ಹೆಚ್ಚಿನ ಮಟ್ಟಿಗೆ ಈ ಶ್ರೀ ಸ್ಟಾರ್ ಗೋಲ್ಡ್ ಕಂಪ್ನಿನ ಇದನ್ನು ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ ಸರ್.